ನಮಸ್ತೆ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆ ಎಚ್ಚೆಸ್ಕೆ ಕೇಳ್ಹೊತ್ತಿಗೆ ಕರ್ನಾಟಕ ಹೆಸರಿಗೆ ಐವತ್ತರ ಅಭಿಯಾನ. ಎಚ್ಚೆಸ್ಕೆ ಸಮಗ್ರ ಪ್ರಬಂಧಗಳು. ಪ್ರಬಂಧದ ಶೀರ್ಷಿಕೆ ಪದ್ಧತಿಯ ಗುಲಾಮರು. ನಾನು ಶೀಲಾ ಭಂಡಾರ್ಕರ್ ಓದುತ್ತಿದ್ದೇನೆ. ಪದ್ಧತಿಯ ಗುಲಾಮರು. ಮದುವೆ ಆಗಬೇಕೇ? ಹಣ ಇಲ್ಲವೇ? ಚಿಂತೆ ಬೇಡ, ಸರಕಾರ ಸಾಲ ಕೊಡುತ್ತದೆ. ಮದುವೆಯಾಗಿ ಮಕ್ಕಳು ಮರಿಯಾಗಿ ಸಂಸಾರ ಬೆಳೆದ ಮೇಲೆ ಮದುವೆಯ ಸಾಲ ತೀರಿಸುವುದಾದರೂ ಹೇಗೆ ಎಂಬ ಚಿಂತೆ ಬೇಡ. ಸರಕಾರಕ್ಕೆ ಹಾಕಿಕೊಂಡರಾಯಿತು, ಸಾಲ ವಜಾ. ಇನ್ನೇಕೆ ಯೋಚನೆ? ಪಶ್ಚಿಮ ಏಷ್ಯಾದ ತೈಲ ದೇಶಗಳಲ್ಲೊಂದಾದ ಸಂಯುಕ್ತ ಅರಬ್ ಎಮಿರೇಟ್ಸ್ನಲ್ಲಿ ಸರ್ಕಾರ ವಿವಾಹ ಯೋಗ್ಯ ಗಂಡುಗಳಿಗೆ ಈ ಸವಲತ್ತು ನೀಡುತ್ತಿದೆಯಂತೆ. ಪತ್ರಿಕೆಯಲ್ಲಿ ಈ ವಿಚಾರ ಓದಿದಾಗ ಆಶ್ಚರ್ಯವಾಯಿತು. ಭಾರತ ಹಾಗೂ ಹಾಗೂ ಅರಬ್ ದೇಶಗಳು ಹೀಗೆ ಒಂದೇ ರೀತಿ ವರ್ತಿಸುತ್ತಿವೆ ಎಂದು ನೆನೆದು ವಿಸ್ಮಯವಾಯಿತು. ಹಸು ಎಮ್ಮೆ ಕೊಳ್ಳಲಿಕ್ಕೋ, ಬಾವಿ ತೋಡಿಸಲಿಕ್ಕೋ, ಬೇಸಾಯ ಮಾಡುವುದಕ್ಕೋ, ಸಾಲ ತೀರಿಸಲಿಕ್ಕೋ ಬ್ಯಾಂಕು ಧಾರಾಳವಾಗಿ ಸಾಲ ನೀಡುತ್ತದೆ. ಇದನ್ನು ತೀರಿಸುವುದು ಹೇಗೆಂದು ಯೋಚನೆಯೇ? ಚಿಂತೆ ಬೇಡ. ಎಮ್ಮೆಯೋ ಸತ್ತು ಹೋಯಿತು, ಬಾವಿಯ ನೀರು ಬತ್ತಿ ಹೋಯಿತು, ಬೇಸಾಯದಿಂದ ಲಾಭ ಬರಲಿಲ್ಲ, ಸಾಲ ತೀರಿಸುವುದಕ್ಕಾಗುವುದಿಲ್ಲ ಎಂದರೆ ಆಯಿತು, ಸಾಲ ವಜಾ. ನಿಜವಾಗಿಯೂ ಕಷ್ಟ ಪರಿಸ್ಥಿತಿ ಇದ್ದರೆ ಆ ಮಾತು ಬೇರೆ. ಆದರೆ ಪಡೆದ ಸಾಲ ತೀರಿಸಬೇಕಿಲ್ಲವೆಂಬ ಧೋರಣೆ ಬೆಳೆದರೆ ಹೇಗೆ ಹೇಗೆ? ಸಾಮರ್ಥ್ಯದ ಮಾತಲ್ಲ, ಪ್ರಾಮಾಣಿಕತೆಯ ಪ್ರಶ್ನೆ. ಸಾಲ ಪಡೆಯುವ, ತೀರಿಸಲಾಗದೆನ್ನುವ ವಿಚಾರದಲ್ಲಿ ಮಾತ್ರವೇ ಇವೆರಡೂ ದೇಶಗಳ ನಡುವೆ ಸಾಮ್ಯವಿಲ್ಲ. ಅಲ್ಲೂ ಇಲ್ಲೂ ಮದುವೆ ಎಂಬುದು ಬಲು ದುಬಾರಿ. ಅಲ್ಲಿ ವರನಾದವನು ವಧುವಿಗಾಗಿ ಅಗಾಧ ಹಣ ತೆರಬೇಕು. ಹೆಣ್ಣಿನ ಬೆಲೆ ಅಲ್ಲಿ ಬಲು ಜಾಸ್ತಿ. ಅಲ್ಲಿ ಅವಳು ಬೆಲೆವೆಣ್ಣು. ಇಲ್ಲೂ ವರನಾದವನಿಗೆ ಹೆಣ್ಣಿನ ತಂದೆ ಅಪಾರ ಹಣ ತೆರಬೇಕು, ವರೋಪಚಾರ ಮಾಡಬೇಕು, ವರನ ತಂದೆ ತಾಯಿ ಹೇಳಿದ ರೀತಿಯಲ್ಲಿ ಮದುವೆ ಮಾಡಿಕೊಡಬೇಕು. ಗಂಡಿನ ಕಡೆಯವರಾದ ತಾವು ದೇವಲೋಕದಿಂದ ಇಳಿದು ಬಂದವರಲ್ಲವೇ? ಇಲ್ಲಿ ಬೆಲೆ ಗಂಡು. ಆದ್ದರಿಂದ ಇಲ್ಲೂ ಹೆಣ್ಣಿನ ತಂದೆಗೆ ಮದುವೆಯ ಖರ್ಚಿಗೆ ಬ್ಯಾಂಕೋ ಸರಕಾರವೋ ಸಾಲ ಕೊಡಬಾರದೇಕೆ? ಅದನ್ನು ತೀರಿಸಲು ಸಾಧ್ಯವಾಗದ್ದರಿಂದ ಆಮೇಲೆ ಆ ಸಾಲವನ್ನು ವಜಾ ಮಾಡಬಾರದೇಕೆ? ಸರಳ ವಿವಾಹ, ಸಾಮೂಹಿಕ ವಿವಾಹ ಮುಂತಾದ ಮಾತನ್ನು ನಾವು ಆಗಾಗ್ಗೆ ಕೇಳುತ್ತಿರುತ್ತೇವೆ. ಇದರ ಬಗ್ಗೆ ಪತ್ರಿಕೆಯಲ್ಲಿ ಸುದ್ದಿ ಬರುತ್ತದೆ. ಏನೋ ಅಗಾಧವಾದದ್ದನ್ನು ಸಾಧಿಸುತ್ತಿದ್ದೇವೆಂದು ನಾವು ಭ್ರಮೆಗೊಳ್ಳುತ್ತೇವೆ. ಆದರೆ ಇಂಥ ಸಂಗತಿಗಳು ಲಕ್ಷಕ್ಕೋ ಕೋಟಿಗೋ ಒಂದು. ಉಳಿದಂತೆ ಎಲ್ಲರೂ ಪದ್ಧತಿಯ ಗುಲಾಮರು. ಮಗಳಿಗೆ ಮದುವೆ ಮಾಡುವಾಗ ಪೇತೃ ಎನ್ನುವ ಹಾಗೆ ಹಣ ಕಕ್ಕುತ್ತಾರೆ. ಮಗನಿಗೆ ಹೆಣ್ಣು ತರುವಾಗ ನಿರ್ದಾಕ್ಷಿಣ್ಯವಾಗಿ ವಸೂಲು ಮಾಡುತ್ತಾರೆ. ಮಗಳ ಮದುವೆ ಮಾಡಿದಾಗ ಕೊಟ್ಟಿಲ್ಲವೇ? ಅದನ್ನು ವಸೂಲು ಮಾಡಿಕೊಳ್ಳುವುದು ನ್ಯಾಯವಲ್ಲವೇ? ಇದು ತರ್ಕ.
ಸುಧಾರಣೆಯ ಮಾತು ಎಷ್ಟೇ ಹೇಳಿದರೂ ಅದು ಕೇವಲ ಮಾತಾಡುವುದಕ್ಕೆ. ಆಚರಣೆಯಲ್ಲಿ ಹೇಗೆ ಸಾಧ್ಯ? ಯಾರು ಮೊದಲು ಆಚರಣೆಯಲ್ಲಿ ತರಬೇಕು? ಸರಳ ವಿವಾಹ ಮಾಡುವುದು ನಮ್ಮ ಅಂತಸ್ತಿಗೆ ಕಡಿಮೆ ಎಂದು ಇತರರು ಭಾವಿಸಬಹುದಲ್ಲವೇ? ಅಲ್ಲದೆ ಯಾವ ಗಂಡು ಸಿಗುತ್ತದೆ? ಗಂಡಿನ ಕಡೆಯವರೇ ಸರಳ ವಿವಾಹವನ್ನು ಬಯಸಿದರೆ ಆಗ ಗಂಡಿನಲ್ಲೇ ಏನೋ ದೋಷ ಇರಬೇಕೆಂದು ಇತರರು ತಿಳಿಯುವುದಿಲ್ಲವೇ? ಅಂತೂ ತರ್ಕದ ಮಟ್ಟದಲ್ಲಿ ಎಲ್ಲರೂ ಪ್ರಗತಿದೃಷ್ಟಿ ಉಳ್ಳವರು. ಆಚರಣೆಯೇ ಕಷ್ಟ. ಬೆಕ್ಕಿನ ಕತ್ತಿಗೆ ಗಂಟೆ ಕಟ್ಟುವವರು ಯಾರು?